Karwar urban bank ಪ್ರಕರಣ ಸಿಐಡಿಗೆ ವರ್ಗಾಯಿಸಲು ಆಗ್ರಹ. ಇಲ್ಲಿನ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ನ ಅವ್ಯವಹಾರದ ಬಗ್ಗೆ ತಾನು ದೂರು ನೀಡಿ ವಾರಗಳೇ ಕಳೆಯುತ್ತಾ ಬಂದಿದ್ದರೂ, ರಾಜಕೀಯ ಒತ್ತಡಕ್ಕೆ ಮಣಿದಿರುವ ಪೊಲೀಸರು ಯಾವುದೇ ಕ್ರಮ ಕೈಗೊಳ್ಳದೆ ಪ್ರಕರಣದಲ್ಲಿ ಗೋಲ್ಮಾಲ್ ಮಾಡಿದ ಆರೋಪಿಗಳು ಸಾಕ್ಷ್ಯ ನಾಶ ಮಾಡಲು ಅವಕಾಶ ನೀಡುತ್ತಿದ್ದಾರೆ. ಹೀಗಾಗಿ ಈ ಪ್ರಕರಣವನ್ನು ತಕ್ಷಣ ಸಿಐಡಿಗೆ ವರ್ಗಾವಣೆ ಮಾಡಬೇಕು ಎಂದು ಕರುನಾಡ ರಕ್ಷಣಾ ವೇದಿಕೆ ಅಧ್ಯಕ್ಷ ಎನ್ ದತ್ತ ಆಗ್ರಹಿಸಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇಡೀ ಪ್ರಕರಣದಲ್ಲಿ ಬ್ಯಾಂಕ್ನ ಸಿಬ್ಬಂದಿ, ಆಡಳಿತ ಮಂಡಳಿ, ಆಡಿಟ್ ಮಾಡಿದ ಸಂಸ್ಥೆಯವರು ಹಾಗೂ ಸಹಕಾರಿ ಇಲಾಖೆ ಅಧಿಕಾರಿಗಳ ಕೈವಾಡವಿದೆ ಎಂದು ಅವರು ಆರೋಪಿಸಿದರು. Karwar ಅರ್ಬನ್ ಬ್ಯಾಂಕಿನ ಠೇವಣಿದಾರನಾಗಿದ್ದ ತಾನು 4 ಲಕ್ಷ ರೂಪಾಯಿಗಳನ್ನು ಎಸ್ಬಿ ಅಕೌಂಟ್ನಲ್ಲಿ ಇಟ್ಟಿದ್ದೇನೆ. ವೈದ್ಯಕೀಯ ಕಾರಣಕ್ಕಾಗಿ ಈ ಹಣ ಹಿಂಪಡೆಯಲು ಹೋದಾಗ ಬ್ಯಾಂಕ್ ನಷ್ಟದಲ್ಲಿದೆ, ಹಣ ನೀಡಲು ಸಾಧ್ಯವಿಲ್ಲ ಎಂದು ಅಲ್ಲಿನ ಸಿಬ್ಬಂದಿ ತಿಳಿಸಿದ್ದರು. ಈ ಬಗ್ಗೆ ಬ್ಯಾಂಕಿನ ವ್ಯವಸ್ಥಾಪಕರಿಗೆ ಪತ್ರ ಬರೆದಿದ್ದು, ಅವರೂ ಕೂಡ ಬ್ಯಾಂಕ್ ನಷ್ಟದಲ್ಲಿರುವ ಬಗ್ಗೆ ತಿಳಿಸಿದ್ದಾರೆ ಎಂದರು. ಈ ಬಗ್ಗೆ Karwar ನಗರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದೇನೆ. ಒಂದು ವಾರದ ಹಿಂದೆ ಎಫ್ಐಆರ್ ಕೂಡ ಆಗಿದೆ. ಆದರೆ ಈವರೆಗೂ ಬ್ಯಾಂಕ್ ಸಿಬ್ಬಂದಿಯ ಮೇಲೆ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಜೊತೆಗೆ ಯಾವುದೇ ನೋಟಿಸ್ ಕೂಡ ನೀಡಿಲ್ಲ ಎಂದರು. ಬ್ಯಾಂಕಿನಲ್ಲಿ ಹಿಂದಿನ ವ್ಯವಸ್ಥಾಪಕ ಮೃತ ಗುರು ಬಾಂದೇಕರ್ ಅವರಿಂದ ಕಳೆದ 10 ವರ್ಷಗಳಿಂದ ವಂಚನೆಯಾಗಿರುವ ಬಗ್ಗೆ ಮಂಡಳಿಯು ದೂರು ನೀಡಿದ್ದಾರೆ. ಆದರೆ ಗುರು ಬಾಂದೇಕರ್ ಅವರು ಮೃತರಾದ ಒಂದು ತಿಂಗಳಿಗೆ ಬ್ಯಾಂಕಿನ ಸಭೆ ನಡೆದಿದ್ದು, ಸಭೆಯಲ್ಲಿ ಬ್ಯಾಂಕು 20 ಲಕ್ಷ ಲಾಭದಲ್ಲಿದೆ ಎಂದು ತಿಳಿಸಿದ್ದಾರೆ. ಇದರಿಂದ ಬ್ಯಾಂಕಿನ ಆಡಿಟ್ ಅಧಿಕಾರಿಗಳು ಮತ್ತು ಆಡಳಿತ ಮಂಡಳಿ ಸೇರಿ ಬ್ಯಾಂಕನ್ನು ಮುಳುಗಿಸುವ ಹುನ್ನಾರ ನಡೆಸಿದ ಬಗ್ಗೆ ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಈ ಹಿನ್ನೆಲೆ ಬ್ಯಾಂಕಿನ ವ್ಯವಸ್ಥಾಪಕ ವಾಸುದೇವ್, ನಿರ್ದೇಶಕರು, ಆಡಳಿತ ಮಂಡಳಿ ಹಾಗೂ ಆಡಿಟ್ ಅಧಿಕಾರಿಗಳ ವಿರುದ್ಧ ದೂರು ನೀಡಲಾಗಿದೆ ಎಂದರು. ಇಷ್ಟಾದರೂ ಜಿಲ್ಲಾಡಳಿತ ಪ್ರಕರಣದ ಬಗ್ಗೆ ಯಾವುದೇ ಸ್ಪಷ್ಟನೆ ನೀಡಿಲ್ಲ. ಈ ಕುರಿತು ಗೃಹ ಸಚಿವರಿಗೂ ಪತ್ರ ಬರೆಯಲಿದ್ದೇವೆ. ಪ್ರಕರಣವನ್ನು CBIಗೆ ವಹಿಸಿ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ನೀಡಬೇಕು. ಜೊತೆಗೆ ಜನಸಾಮಾನ್ಯರಿಗೆ ನ್ಯಾಯ ಒದಗಿಸಬೇಕು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಅರವಿಂದ್ ಗುನಗಿ ಹಾಗೂ ಸುನೀಲ್ ನಾಯ್ಕ್ ಅವರು ಇದ್ದರು.
जालें आनी 21 4 लॅक्स रुपीज तुमी प्रॉफीट दाखयलात आनी तुमी हे इन्कम टॅक्स बी भरलात. तसो जाल्यार तुमी लॉस असल्यार इन्कम टॅक्स
इन्कम टॅक्स उलटा इन्कम टॅक्स भरून बी लॉस केला आमकां बँकाक.
तसो जाल्यार हे जे बँका ऑडिट चूक म्हणटाले ना, ऑडिट पळय, ऑडिट कोण ऑडिट आज सध्या ऑडिट केल्लें कोण तुमगेलें नांव कितें केलें?
चेतन
चेतन फ्रॉम धारवाड.
धारवाडचो. तसो जाल्यार तेणें ऑडिट सामकें केलें ना म्हणटाले. तसो जाल्यार तेजेर तुमी एक्शन घेना, तेजेर कित्याक एक्शन घेना तुमी?
न्ही, आतां फॉरेन्सीक ऑडिट करून तेजेर
तुमी तसो जाल्यार तेका धारवाडच्या तुमी ऑडिट कशें केलें? तेजे पयलीं कोण आशिल्ले?
Statutory audit from RBI.
RBI recommend करता.
रिकमेंड करता.
हय.
तसो जाल्यार ऑडिट केलें समना म्हणटाले.
ना.
तसो जाल्यार तुमी डायरेक्टर लोकांक कंप्लेंट कित्याक केलें ना तेजेर?
न्ही, आतां सगळ्यार कंप्लेंट आसा.
हा?
आमकां सगळ्यार ऑडिटर धन एवरीबडी.
ಹಾಂ, ನಾನು ಕೂಡ ಆ ಬ್ಯಾಂಕಿನ ಖಾತೆದಾರನಾಗಿದ್ದು ನನ್ನ ಬ್ಯಾಂಕ್ ಖಾತೆಯಲ್ಲಿ 4,06,623 ರೂಪಾಯಿ SB ಠೇವಣಿ ಇದ್ದು, ಅದಕ್ಕೆ ನಾನು ಅಲ್ಲಿಯ ಬ್ಯಾಂಕಿನ ಸಿಬ್ಬಂದಿಗೆ ಚೆಕ್ ಮುಖಾಂತರ ನನಗೆ 4,05,000 ರೂಪಾಯಿ ಬಿಡುಗಡೆ ಮಾಡಬೇಕಂತೇಳಿ ನಾನು ಸಿಬ್ಬಂದಿಗೆ ಕೇಳ್ಕೊಳ್ತೇನೆ. ಸಿಬ್ಬಂದಿಯವರು ಅದನ್ನು ನಿರಾಕರಿಸಿ ನೀವು ಮ್ಯಾನೇಜರಿಗೆ ಭೇಟಿಯಾಗಲಿ ಅಂತ ಹೇಳ್ತಾರೆ. ಮ್ಯಾನೇಜರ್ ಕೂಡ ಇಲ್ಲ, ನಮ್ಮ ಬ್ಯಾಂಕ್ನಲ್ಲಿ ಹಣ ಇಲ್ಲ, ಬ್ಯಾಂಕ್ನಲ್ಲಿ ಮೋಸವಾಗಿದೆ, ಮತ್ತು ನಿಮ್ಮ ಹಣ ಕೊಡಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಹೀಗಾಗಿ ನಾನು ಅವರಿಗೆ ಒಂದು ಪತ್ರ ಬರೀತೇನೆ, ನನ್ನ ಖಾತೆಯಲ್ಲಿರುವ ಹಣವನ್ನು ನೀವು ಬಿಡುಗಡೆ ಮಾಡಬೇಕು, ಇಲ್ಲಂದರೆ ನಾನು ಈ ಪೊಲೀಸ್ ಇಲಾಖೆಗೆ ಅಥವಾ ಸಂಬಂಧಪಟ್ಟ ಇಲಾಖೆಗೆ ದೂರು ನೀಡ್ತೇನೆ ಅಂತೇಳಿ. ಆಗ ಅವರು ಅರ್ಬನ್ 1/6/2024ಕ್ಕೆ ಅವರೊಂದು ನನಗೆ ಪತ್ರ ಬರೀತಾರೆ ಅರ್ಬನ್ ಬ್ಯಾಂಕಿಂದ, ನಮ್ಮ ಬ್ಯಾಂಕಿನಲ್ಲಿ ಸಿಬ್ಬಂದಿಗಳ ಅವ್ಯವಹಾರ ಆಗಿದೆ ಮತ್ತು ಈ ಏನು ಬ್ಯಾಂಕ್ನಲ್ಲಿ ಸಾಕಷ್ಟು ನಷ್ಟ ಆಗಿದೆ, ಹೀಗಾಗಿ ನಿನಗೆ ದುಡ್ಡು ಕೊಡಲು ಸಾಧ್ಯವಿಲ್ಲ ಅಂತ ಹೇಳ್ಕೊಂಡು ಅವ್ರು ನನಗೊಂದು ಪತ್ರ ಬರೀತಾರೆ. ಹೀಗಾಗಿ ನನಗೆ ಏನು ನಾನು ನಂಬಿಕೆಯಿಂದ 2020ರಿಂದ ಅಲ್ಲಿಯ ಒಂದು ಖಾತೆದಾರನಾಗಿ ನಂಬಿಕೆಯಿಂದ ಒಂದು ಅಲ್ಲಿ ವ್ಯವಹಾರ ಮಾಡ್ತಾ ಇದ್ದರಿಂದ ನನಗೆ ನಂಬಿಕೆ ದ್ರೋಹ ಹಾಗೂ ಮೋಸ, ವಂಚನೆ ಮತ್ತು ಮಾನಸಿಕ ಹಿಂಸೆ ಆಗಿದೆ ಅಂತೇಳಿ ನಾನು karwar ನಗರ ಪೊಲೀಸ್ ಠಾಣೆಗೆ ದಿನಾಂಕ 6 ಜೂನ್ ನಾನು ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಒಂದು ದೂರನ್ನು ಸಲ್ಲಿಸ್ತಾ ಇದ್ದೇನೆ. ಆ ದೂರಿನಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ನಾನು ಈ ಬ್ಯಾಂಕಿನ ವಿರುದ್ಧ ಅಲ್ಲಿರುವಂಥ ಮ್ಯಾನೇಜರ್ ವಾಸುದೇವ್ ಮನೋಹರ್ ಪಂಗಮ್ ಅವರು ಮ್ಯಾನೇಜರ್ ಆಗಿರ್ತಾರೆ. ಹಾಗೆ ಅಲ್ಲಿಯ ಆಡಳಿತ ಮಂಡಳಿಯ ಚಂದನ್ ಜೈವನ್ ಸ್ವಾರ್, MI Momin, Manohar D Devali, Sandhya V Shirsat, Vithoba D Desai, Shri Arvind Tendulkar, Shri Premanand D Naik, Abdul P Sheikh, Ramdas Datta Pednekar, Rajesh N Pavaskar, Manisha Arvind Swar, Dattatray R Swar ಹಾಗೂ ಅರ್ಬನ್ ಬ್ಯಾಂಕಿನ ಸಿಬ್ಬಂದಿಯ ಮೇಲೆ ನಾನು ದೂರನ್ನು ದಾಖಲಿಸಿ ಬಳಿಕ 7ನೇ ತಾರೀಕಿಗೆ ನಮ್ಮಲ್ಲಿ ಪಂಚನಾಮೆ ಕೂಡ ಆಗ್ತದೆ ಇದರಲ್ಲಿ ಪೊಲೀಸರಲ್ಲಿ. ಅಲ್ಲಿ ಅವರು ಈ ಮೋಸ ವಂಚನೆ ಆಗಿದೆ, ಅದಕ್ಕೆ ಅವರು 406 ಹಾಗೂ 420 ಕೇಸನ್ನು ದಾಖಲೆ ಮಾಡಿ ಪರಿಶೀಲನೆ ಮಾಡ್ತೇನೆ ಅಂತೇಳಿ ಅವರು ಈ FIR ಅನ್ನು ದಾಖಲೆ ಮಾಡಿಕೊಂಡಿದ್ದಾರೆ. ಈಗ ದಾಖಲೆ ಮಾಡಿಕೊಂಡು FIR ದಾಖಲೆ ಮಾಡಿಕೊಂಡು ಈಗ 7 ದಿವಸ ಕಳೆದರೂ ಕೂಡ ಪೊಲೀಸ್ ಇಲಾಖೆಯಿಂದ ಯಾವುದೇ ಅವರಿಗೆ ಕ್ರಮಗಳು ಜರುಗಲಿಲ್ಲ, ಇನ್ನು ನೋಟಿಸ್ ಕೂಡ ಅವರಿಗೆ ನೀಡಲಿಲ್ಲ. ಇವತ್ತು ಈ ಬ್ಯಾಂಕಿಗೆ ಯಾವುದೋ ಒಂದು ದೊಡ್ಡ ರಾಜಕೀಯ ವ್ಯಕ್ತಿಗಳ ಒಂದು ಆಶೀರ್ವಾದ ಇದೆ ಅಂತ ನಮ್ಗೆ ಕೇಳಿ ಬರ್ತಾ ಇದೆ. ಹೀಗಾಗಿ ಪೊಲೀಸ್ ಇಲಾಖೆಯು ಕೂಡ ಅವರ ಮೇಲೆ ಕ್ರಮ ಕೈಗೊಂಡು ಹಿಂಜರಿತಾ ಕಾಣಿಸ್ತಿದೆ. ಯಾಕಂದ್ರೆ ಇವತ್ತು ಅವರು ಏನೋ ನಷ್ಟ ಆಗಿದೆ ಅಂತ ಹೇಳ್ಕೊಂಡು 20 ದಿವಸ ಕಳೆದರೂ ಕೂಡ ಪೊಲೀಸ್ ಇಲಾಖೆಯವರು ಅವರಿಗೆ ಒಂದು ಬ್ಯಾಂಕಿಗೆ ಸಪೋರ್ಟ್ ಆಗಿ ಒಂದು ಐದಾರು ಜನ ಪೊಲೀಸರನ್ನ ಇಡ್ತಾರೆ ಹೊರತು ಇಲ್ಲಿ ಯಾರು ಅದನ್ನು ಮೋಸ ಮಾಡಿದ್ದಾರೆ ಅವರಿಗೆ ಹಿಡಿಯುವಂತ ಕೆಲಸ ಏನೂ ಮಾಡಲಿಲ್ಲ. ಅವರು ದಿನಾಲೂ ಕೂಡ ಅವರು ಅಲ್ಲಿ ಬ್ಯಾಂಕಿಗೆ ಬಂದು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗೆ ಈ ಹಿಂದೆ ಅವರೇನು ಹೇಳಿಕೆ ಕೊಟ್ಟಿದ್ರು, ನಮ್ಮ ನಿವೃತ್ತರಾದಂಥ ಮತ್ತೆ ತೀರಿ ಹೋದಂತ ಏನು ಗುರು ಬಾಂದೇಕರ್ ಹಾಗೆ ಆಶಾ ದೇಸಾಯಿ ಅವರ ಹೆಸರನ್ನು ಹೇಳ್ತಾ ಇದ್ರು. ಅವರು ಹಣವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ, 54 ಕೋಟಿ ರೂಪಾಯಿ ನಮ್ಮ ಬ್ಯಾಂಕಿಗೆ ನಷ್ಟ ಮಾಡಿದ್ದಾರೆ ಅಂತ ಅವರು ಹೇಳ್ತಾ ಇದ್ದಾರೆ. ಅದು ಅವರ ಆರೋಪ ಆದರೂ ಕೂಡ ಇವತ್ತು ದಾಖಲೆಗಳು ನಾವು ಕೂಡ ನೋಡಿದಂತೆ ಆ ಆರೋಪ ಅದು ನನಗೆ ಅಷ್ಟು ಸ್ಪಷ್ಟವಾಗಿ ಕಾಣ್ತಾ ಇಲ್ಲ. ಯಾಕಂದ್ರೆ ಇವತ್ತು ಈ ಆಡಳಿತ ಮಂಡಳಿಯವರು ಹಾಗೂ ಮ್ಯಾನೇಜರ್ ಅವರು ಸೇರಿ ಈಗ ಬ್ಯಾಂಕಿನ ಹಣವನ್ನು ಲೂಟಿ ಮಾಡಿದ್ದಾರೆ ಅಂತ ನಾನು ಆರೋಪ ಮಾಡ್ತಾ ಇದ್ದೇನೆ. ಯಾಕಂದ್ರೆ 2021-22 ಆಡಿಟ್ ಏನ್ ಮಾಡಿದ್ದಾರೆ, ಆ ಆಡಿಟ್ನಲ್ಲಿ ಅವರು ನೇರವಾಗಿ 21 ಲಕ್ಷ ರೂಪಾಯಿ ಪ್ರಾಫಿಟ್ ಆಗಿದೆ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಹಾಗೆ ಅದಕ್ಕೆ ಅವರು ಇನ್ಕಮ್ ಟ್ಯಾಕ್ಸ್ ಕೂಡ ಸಂದಾಯ ಮಾಡಿದ್ದಾರೆ. 21-22ರಲ್ಲಿ ಏನು ಪ್ರಾಫಿಟ್ ಆಗಿದೆ ಬ್ಯಾಂಕು, ಅದು ಹಿಂದೆ ನಷ್ಟ ಆಗಲಿಕ್ಕೆ ಅದಕ್ಕೆ ಕಾರಣಗಳು ಬೇಕು ಮತ್ತು ದಾಖಲೆಗಳು ಬೇಕು. ಇವ್ರು ಯಾವ ದಾಖಲೆಗಳನ್ನು ಸಲ್ಲಿಸ್ತಾ ಇಲ್ಲ. ಈಗ ಇವರು ಈ ಆರೋಪವನ್ನು ಮಾಡಿ ಅಲ್ಲಿರುವಂತಹ ಚೇರ್ಮನ್ ಚಂದನ್ ಸ್ವಾತ್ ಮತ್ತೆ ಪ್ರಮುಖವಾಗಿರುವಂತಹ ಇತರ ಡೈರೆಕ್ಟರು, ಹಾಗೆ ಈ ನಾನು ಹೇಳಿದಂತೆಲ್ಲ ಡೈರೆಕ್ಟರು ಮತ್ತೆ ಮ್ಯಾನೇಜರು ಸೇರಿ ಇವರು ಈ ಬ್ಯಾಂಕಿನ ಬಂಡವಾಳವನ್ನು ಬೇರೆ ಕಡೆಗೆಲ್ಲೂ ಉಪಯೋಗಿಸಿಕೊಂಡಿದ್ದಾರೆ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಈಗ ಚಂದನ್ ಸರ್ ಅವರು ಕೂಡ ಈಗ ಬಿಲ್ಡರ್ ಆಗಿದ್ದಾರೆ, ಅವರು ಕೂಡ ಒಂದು ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ಹೀಗಾಗಿ ಆ ಹಣವನ್ನು ಅಲ್ಲಿ ಉಪಯೋಗಿಸಬಹುದು ಅಂತೇಳಿ ನನಗೆ ಅನುಮಾನ ಇದೆ. ಹಾಗಾಗಿ ಈ ತನಿಖೆ ಕೂಡ ಮಾಡ್ಲಿಕ್ಕೆ ನಾನು ಒತ್ತಾಯ ಮಾಡ್ತೇನೆ. 21-22 ಆಡಿಟ್ ಆದ್ಮೇಲೆ ನಮಗೆ ಒಂದು ತಿಳಿದ ಮಾಹಿತಿಯಂತೆ ವಿಜಯವಾಣಿಯಲ್ಲಿ ಒಂದು ಪ್ರಕಟಣೆ ಆಗಿತ್ತು, ಅಧಿವೇಶನದಲ್ಲಿ ಬ್ಯಾಂಕುಗಳು ನಷ್ಟಕ್ಕೆ ಹೋಗಿದ್ದಾವೆ ಅಂತೇಳಿ ಏನು ಚರ್ಚೆ ಆದಾಗ ಅಲ್ಲಿಯ ಕರ್ನಾಟಕ ರಾಜ್ಯ ಸಹಕಾರ ಪಟ್ಟಣ ಬ್ಯಾಂಕ್ ಮಹಾಮಂಡಳಿ ಬೆಂಗಳೂರು ಇವರು ಒಂದು ಪತ್ರಿಕೆಯಲ್ಲಿ ಜಾಹೀರಾತು ಹಾಕ್ತಾರೆ. 42 ನಷ್ಟದಲ್ಲಿದೆ ಎಂದು ಪ್ರಕಟಿಸುವ ಬ್ಯಾಂಕುಗಳ ಪೈಕಿ 21 ಈ ಕೆಳಗಿನ ವಿವರದ ರಾಜ್ಯದಲ್ಲಿನ ಪಟ್ಟಣ ಸಹಕಾರ ಬ್ಯಾಂಕ್ಗಳು ಲಾಭದಲ್ಲಿರುತ್ತವೆ ಎಂದು ಕರ್ನಾಟಕ ರಾಜ್ಯ ಸಹಕಾರ ಪಟ್ಟಣ ಬ್ಯಾಂಕ್ ಮಹಾಮಂಡಳಿ ಬೆಂಗಳೂರು ಇವರು ಸ್ಪಷ್ಟೀಕರಣದ ವಿವರದಲ್ಲಿ ಸಲ್ಲಿಸ್ತಾ ಇದ್ದಾರೆ. ಇದರಲ್ಲಿ Karwar ಅರ್ಬನ್ ಬ್ಯಾಂಕ್ ಕೂಡ ಒಂದಿದೆ. ಅಂದ್ರೆ ಇವರು ಏನು ಒಂದು ಬ್ಯಾಂಕ್ ಅಸೋಸಿಯೇಷನ್ ಇಂದ ಲಾಭದಲ್ಲಿದೆ ಅಂತ ಹೇಳ್ಕೊಂಡು ಒಂದು ಪ್ರಕಟಣೆ ಹಾಕ್ತಾರೆ. ಅದು ಕೂಡಲೇ 2014ರ ನಷ್ಟ ಅಂತ ಹೇಳೋದು ಇದು ಸಮಂಜಸವಲ್ಲ ಅಂತ ಹೇಳ್ತೇನೆ. ಈಗ ಏನು 21 22 ಆದ್ಮೇಲೆ ಆಡಿಟ್ ಆದ್ಮೇಲೆ 22 23 ಆಡಿಟ್ ಆಗಲಿಲ್ಲ, 24 24 23 24 ಆಡಿಟ್, 2 ವರ್ಷ ಅವರು ಆಡಿಟ್ ಮಾಡಲಿಲ್ಲ, ಇನ್ನೂ ತನಕ ಮಾಡಲಿಲ್ಲ. ಹೀಗಾಗಿ ಏನು ಈ 54 ಕೋಟಿ ವ್ಯವಹಾರ ಆಗಿದೆ, ಈ 2 ವರ್ಷದಲ್ಲಿ ಆಗಿದೆ ಅಂತ ನಾನು ಹೇಳ್ತಾ ಇದ್ದೇನೆ. ಅದರಲ್ಲಿ ಏನು ಈ ಬ್ಯಾಂಕ್ಗಳು ಎಲ್ಲ ಸಾಮಾನ್ಯವಾಗಿ ಕೋರ್ ಬ್ಯಾಂಕಿಂಗ್ ಅಂದ್ರೆ ಎಲ್ಲ ಆನ್ಲೈನ್ ಬ್ಯಾಂಕಿಂಗ್ ಆಗಿದ್ದಾವೆ. ಇವ್ರದ್ದು ಆಡಿಟ್ನಲ್ಲಿ ಕೋರ್ ಬ್ಯಾಂಕಿಂಗ್ ಅಂತ ತೋರಿಸ್ತಾ ಇದ್ದಾರೆ. ಅಲ್ಲೇ ಮಾಡಿದಂಥ ಆಡಿಟ್ ಯಾರು ಅಕೌಂಟೆಂಟ್ ಇದ್ದಾನೆ, ಚೇತನ್ ಬ್ಯಾಂಕಿಂಗ್ ಅಂತ ಹೇಳಿ ಹಾಕಿದ್ದಾರೆ. ಆದ್ರೆ ಇಲ್ಲಿರೋದು ಮ್ಯಾನ್ಯುವಲ್, ಇಲ್ಲಿ ಯಾವುದೇ IFC code number ಇಲ್ಲ ಈ ಬ್ಯಾಂಕಿಗೆ. ನಾನು ಹೇಳುವುದು ಅಂತ ಹೇಳಿದ್ರೆ, ಇವತ್ತು ಇದು ಸರ್ಕಾರದ ಒಂದು ಅಧೀನದಲ್ಲಿರುವಂತಹ ಒಂದು ಬ್ಯಾಂಕು, ಒಂದು RBI ಅಂಡರ್ದಲ್ಲಿ ಇರುತ್ತೆ, ಹಾಗೆ ಒಂದು ಸಹಕಾರಿ ಸಂಘಗಳ ಒಂದು ಇಲಾಖೆಯ ಅಧೀನದಲ್ಲಿರುವಂತಹ ಬ್ಯಾಂಕ್. ಇವರು ಸರ್ಕಾರಿ ಇಲಾಖೆಯವರು, ಇವ್ರ ಹತ್ರ ಸಹಕಾರ ಬ್ಯಾಂಕ್ ಇಲಾಖೆಯವರು ಮೊನ್ನೆ ಹೇಳ್ತಾರೆ, ನಮ್ಮ ಆಡಳಿತ ವ್ಯವಸ್ಥೆ ನೋಡಿಕೊಳ್ಳುವಂತ ಜವಾಬ್ದಾರಿ ತಮ್ಮದು ಅಂತ ಹೇಳ್ತಾರೆ. ಹಾಗಾದ್ರೆ ಇಷ್ಟು ವರ್ಷ ತನಕ ಇವರು ಆಡಿಟ್ ಮಾಡ್ಲಿಕ್ಕೆ ಬಂದವರು ಇದು IFC code ಯಾಕೆ ಆಗಿಲ್ಲ, ಕೋರ್ ಬ್ಯಾಂಕಿಂಗ್ ಆಗಿಕ್ಕೆ ಯಾಕೆ ಪ್ರಶ್ನೆ ಮಾಡಲಿಲ್ಲ ಒಂದು. ಹೀಗಾಗಿ ಇವರು ಮೇಲ್ನೋಟಕ್ಕಷ್ಟೇ ಬಂದು ಹೋಗ್ತಾ ಇದ್ರ, ಇವರು ಕೂಡ ಅದಕ್ಕೆ ಬೆಂಬಲಿಸಿದ್ರ ಅಂತ ಒಂದು ಪ್ರಶ್ನೆ ಬರ್ತದೆ. ಯಾಕಂದ್ರೆ ಎಲ್ಲಾ ಬ್ಯಾಂಕ್ ಕೂಡ IFC code ಇಟ್ಕೊಂಡು ಮಾಡ್ತಾರೆ. ಇದು ಇಷ್ಟು 112 ವರ್ಷ ಹಳೆಯ ಬ್ಯಾಂಕು ಇವತ್ತು ಕೋರ್ ಬ್ಯಾಂಕಿಂಗ್ ಇಲ್ಲ, ಆನ್ಲೈನ್ ಬ್ಯಾಂಕಿಂಗ್ ಇಲ್ಲ, ಇವತ್ತು ದಾಖಲೆಗಳು ಕೂಡ ಅವ್ರ ಹತ್ರ ಇಲ್ಲ. ಏನು ಕಂಪ್ಯೂಟರ್ದಲ್ಲಿದೆ, ನಾನು ಮೊನ್ನೆ ಕೇಳಿದ್ದೆ ಎಷ್ಟು ಪಾಸ್ಬುಕ್ಗಳು ನಿಮ್ಮಲ್ಲಿ ಎಂಟ್ರಿ ಇದೆ ಅಂತ ಕೇಳಿದ್ರೆ ಅದು ಸುಧಾ ಡಾಟಾ ಅವ್ರ ಹತ್ರ ಇಲ್ಲ. ಆಮೇಲೆ ಮತ್ತೊಂದು ವಿಷಯ ಅಂತ ಹೇಳ್ಬೇಕಾದ್ರೆ, ಕೆಲವೊಂದು FDಗಳನ್ನು ಇಟ್ಟಿದ್ದಾರೆ, ಅವರಿಗೆ ಇನ್ನೂ ಪಾಸ್ಬುಕ್ ಕೊಟ್ಟಿಲ್ಲ, ಈಗ ಪಾಸ್ಬುಕ್ ಮಾಡ್ತಾ ಇದ್ದಾರೆ. ಹೀಗಾಗಿ ಜನರಿಗೆ ದಿಕ್ಕು ತಪ್ಪಿಸ್ಕೊಂಡು ಎಲ್ಲ ಹಣವನ್ನು ಇವರು ಲಪ್ಟಾಯಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಈ ಹಿಂದೆ ಕೂಡ ಅವರ ನಿವೃತ್ತರಾದಂತ ಆರೋಪ ಮಾಡಿದ್ರು, ನಾವು ಅದು ಸೋಷಿಯಲ್ ಮೀಡಿಯಾ ನೋಡಿದ್ವಿ. ಏನು ಬಂಗಾರವನ್ನು ಏನು ಅಡವಿಟ್ಟಿದ್ವಿ, ಆ ಅಡವಿಡುವಂತ ಬಂಗಾರ ಏನಾದ್ರು ತಗೊಂಡು ಹೋಗ್ಲಿಲ್ಲ ಅಂದ್ರೆ ಇವರೇ ಮಾರಾಟ ಮಾಡ್ತಿಂತ ಇದ್ರು. ಆಮೇಲೆ FDಗಳೇನಿದಾವೆ ಅದು ಕೂಡ ತನಿಖೆ ಆಗಬೇಕು. ಯಾಕಂದ್ರೆ FDಗಳು ಇಟ್ಟಂತ ವ್ಯಕ್ತಿ ಮರಣ ಹೊಂದಿದ ಬಳಿಕ ಅದಕ್ಕೆ ನಾಮಿನಿ ಯಾರು ಬರಲಿಲ್ಲ ಅಂತ ಹೇಳಿ ಅದು ಕೂಡ ಅವರು ಡೂಪ್ಲಿಕೇಟ್ ಸಹಿ ಮಾಡಿಕೊಂಡು ಆ ಹಣವನ್ನು ಲೂಟಿ ಮಾಡಿದ್ದಾರೆ, ಅಂದ್ರೆ ತೆಗೆದುಕೊಂಡಿದ್ದಾರೆ ಅಂತ ಹೇಳ್ಕೊಂಡು ಆರೋಪಗಳು ಕೇಳ್ತಾ ಇದೆ. ಹೀಗಾಗಿ ಈ ಬ್ಯಾಂಕ್ನಲ್ಲಿ ಅವರ ಈ ಒಂದು ಇವತ್ತಿಂದಲ್ಲ ಮುಂದಿನ ಹಿಂದಿನದಲ್ಲೂ ಆಗ್ತಾ ಇತ್ತು ಅಂತೇಳಿ ಈ ಹಿಂದಿನ 2019ರಲ್ಲಿ ಏನು ನಿವೃತ್ತರಾಗಿದ್ರು ಅವ್ರು ಗಿರೀಶ್ ಅವರೇ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಅವ್ರಿಗೂ ಗೊತ್ತಿರ್ಬೇಕಲ್ಲ ಈ ವಿಷಯ, ಇದ್ಯಾಕೆ ಸ್ಪಷ್ಟೀಕರಣ ಮಾಡಲಿಲ್ಲ ಅವಾಗೆ? ಅಲ್ಲಿ ಮೊದಲಿಂದ ಈ ತರ ವ್ಯವಹಾರ ನಡೀತಾ ಇದೆ ಅಂತ ಹೇಳ್ತಾರೆ. ಹಂಗಾದ್ರೆ ಈ ವ್ಯವಹಾರದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅಂತ ಒಂದು ತನಿಖೆ ಆಗ್ಬೇಕು. ಏನು ಕೋರ್ ಬ್ಯಾಂಕಿಂಗ್ ಆಗಿತ್ತು, ಆಗ್ಬೇಕಾಗಿತ್ತು, ಅದು ಕೂಡ ಆಗ್ಲಿಲ್ಲ. ಅದ್ರಲ್ಲಿ ಇಷ್ಟು ವರ್ಷ ತನಕ ಅವ್ರು ಎಂತ ಇನ್ಸ್ಪೆಕ್ಷನ್ ಮಾಡಿದ್ರು. ಆಮೇಲೆ ಇಲ್ಲಿ ನಮ್ಮ ಸಹಕಾರಿ ಬ್ಯಾಂಕ್ದವರು ಕೂಡ ಬಂದು ಚೆಕ್ ಮಾಡಬೇಕು.
ಸಂಬಳ ಎಷ್ಟಿದೆ ಏನಿದೆ ಎಲ್ಲ ಚೆಕ್ ಮಾಡಬೇಕು. ಇವರು ಲಾಭದಲ್ಲಿ ಅಂತ ಮತ್ತೊಂದೊಂದು ಅಂತ ಹೇಳಿದ್ರೆ, ಇಲ್ಲಿಯ ಸಿಬ್ಬಂದಿಗಳು ಅಂದ್ರೆ ಇವರು ಒಂದು ಒಟ್ಟಿಗೆ ಸೇರಿಕೊಂಡು ಒಂದೇನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಬ್ಯಾಂಕ್ ಲಾಭದಲ್ಲಿದೆ ಅಂತ ಹೇಳ್ಕೊಂಡು 2019ಕ್ಕೆ ತಮ್ಮ ಸಂಬಳವನ್ನು ಹೆಚ್ಚು ಮಾಡ್ಕೊಂಡಿದ್ದಾರೆ. ಏನೋ 35, 45, 70,000 ಮಾಡ್ಕೊಂಡಿದ್ದಾರೆ. ಮ್ಯಾನೇಜರ್ಗೆ 70 ಇದ್ದದ್ದು ಒಂದು 30 ಮಾಡ್ಕೊಂಡಿದ್ದಾರೆ. ಇದು ರಿಸರ್ವ್ ಬ್ಯಾಂಕ್ನಲ್ಲಿ ಏನು ಅವ್ರದ್ದು ಇದಿದೆ, ಆ ಲೆಕ್ಕದಲ್ಲಿ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ನೀವೆಲ್ಲ ಸಂಬಳ ಎಲ್ಲ ಹೆಚ್ಚು ಮಾಡ್ಕೊಳ್ಳೋದಿದ್ದರೆ ನಷ್ಟ ಆಗಿದೆ ಯಾಕೆ ನೀವು ಹೇಳಿಲ್ಲ? ನಿಮ್ಮ ಸ್ವಹಿತಕ್ಕಾಗಿ ಎಲ್ಲ ಮಾಡ್ಕೊಂಡಂಗೆ ಆಯ್ತಲ್ಲ. ಇಷ್ಟೆಲ್ಲ ನೀವು ಮಾಡ್ಕೊಂಡದ್ದು ಎಲ್ಲ ಸ್ಯಾಲ್ರಿ ಜಂಪ್ ಮಾಡ್ಕೊಂಡದ್ದು ಎಲ್ಲ ಪ್ರಾಫಿಟ್ ಇದ್ದಾಗೆ ಸ್ಯಾಲ್ರಿ ಜಂಪ್ ಆಗ್ತದೆ, ಲಾಸ್ ಇದ್ರೆ ಸ್ಯಾಲ್ರಿ ಜಂಪ್ ಆಗುದಿಲ್ಲ. ಹಾಗಾದ್ರೆ ನೀವು 14 ವರ್ಷ ಹಿಂದೆ ಲಾಸ್ನಲ್ಲಿ ಇತ್ತು ಅಂತ ಹೇಳೋದು ಇವರು ಎಲ್ಲ ಒಂದು ನಾಟಕ. ಇವರು ತಮ್ಮ ಏನೋ ಮೇಲೆ ಆರೋಪ ಏನು ಬರ್ತದೆ ಅದು ತಪ್ಪಿಸ್ಕೊಳ್ಳಿಕ್ಕೆ ಈ ತರ ಒಂದು ನಾಟಕ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳಿಕ್ಕೆ ಬಯಸ್ತೇನೆ. ನೇರವಾಗಿ ಇದಕ್ಕೆ ಮ್ಯಾನೇಜರ್ ಮತ್ತು ಏನು ಆಡಳಿತ ಮಾಡಿದ್ದಾರೆ ಅವರು ನೇರ ಆರೋಪ ನಾನು ಹೇಳ್ತಾ ಇದ್ದೇನೆ. ಯಾಕಂದ್ರೆ 2023 ಆಗಸ್ಟ್ನಲ್ಲಿ ಗುರು ಬಾಂದೇಕರ್ ಅವರು ಅಲ್ಲಿ ಒಂದು ಅಪಘಾತದಲ್ಲಿ ನಿಧನ ಆಗ್ತಾರೆ. ಅದರ ನಂತರ ಸೆಪ್ಟೆಂಬರ್ನಲ್ಲಿ ಒಂದು ಜನರಲ್ ಬಾಡಿ ಮೀಟಿಂಗ್ ಆಗುತ್ತೆ ಅಲ್ಲಿ ಶೇರ್ ಹೋಲ್ಡರ್ಸ್ ಮತ್ತೆ ಡೈರೆಕ್ಟರ್ ನಡುವೆ. ಅಲ್ಲಿ ಈ ಪ್ರಸ್ತಾವನೆ ಎತ್ತಬೇಕಾಗಿತ್ತು. ಯಾಕಂದ್ರೆ ಇವರೆಲ್ಲ ಸಾವು ಮುಂದೆ ಹೇಳಲಿಲ್ಲ, ಸತ್ತ ನಂತರ ಆದ್ರೂ ಹೇಳಬೇಕಾಗಿತ್ತು. ಆ ಬಾಡಿಯಲ್ಲಿ 21 ಲಕ್ಷ ಪ್ರಾಫಿಟ್ ಆಗಿದೆ ಮತ್ತು ಇವರ ಟ್ಯಾಕ್ಸ್ ಅದೇ ಬಾಡಿಯಲ್ಲಿ ನಿರ್ಣಯ ಆಗಿ ಇವರಲ್ಲಿ ಪ್ರಾಫಿಟ್ ಅಂತ ತೋರಿಸಿದ್ದಾರೆ. ಹಾಗಾದ್ರೆ ಇವ್ರ ಮೇಲೆ ಆರೋಪ ಯಾಕೆ ಮಾಡ್ಬೇಕೀಗ? ಅವರು ತೀರು ಹೋದ ಒಂದು ತಿಂಗಳಲ್ಲೇ ಜನರಲ್ ಬಾಡಿ ಮೀಟಿಂಗ್ ಆಗಿದೆ. ಮತ್ತೊಂದು ಏನಂತ ಹೇಳಿದ್ರೆ, ಈ ಜನರಲ್ ಬಾಡಿ ಏನು ಈ ಡೈರೆಕ್ಟರ್ ಇದ್ದಾರೆ, ಅವರಿಗೆ ನೇರ ಆರೋಪ ಅವರಿಗೆ ಬಂದು ಅವ್ರದ್ದು ಏನಿದೆ ಆಸ್ತಿ ಮತ್ತೆ ಅಕೌಂಟ್ ಕೂಡಲೇ ಅವರನ್ನು ಸೀಸ್ ಮಾಡಬೇಕು ಅವರು ಆಡಳಿತ ಮಂಡಳಿಯವರು ಅಂದ್ರೆ ನಮ್ಮ ಅಲ್ಲಿ ಇಲಾಖೆಯವರು. ಯಾಕಂತ ಹೇಳಿದ್ರೆ ಇವರು 21ರಿಂದ 23 ತನಕ ಯಾವುದೇ ಸಿಬ್ಬಂದಿಯ ಒಂದು ಅಟೆಂಡೆನ್ಸ್ ಆಗಲಿಲ್ಲ. ಇದು ನನಗೆ ನಿವೃತ್ತ ಅಲ್ಲಿಯ ಸಿಬ್ಬಂದಿಗಳು ಹೇಳಿದ್ದು. 2021ರಿಂದ 2020ವರೆಗೆ ಯಾರು ಬಂದಂತ ಅಟೆಂಡೆನ್ಸ್ ಇಲ್ಲ. ಗುರು ತೀರ್ಕೊಂಡ ದಿವಸನೂ ಅಟೆಂಡೆನ್ಸ್ ಇಲ್ಲ ಅವನು. ಅವ್ರು ಆನ್ ಡ್ಯೂಟಿದಲ್ಲಿ ತೀರಿದಾರೋ ರಜೆ ಮೇಲೆ ತೀರಿದಾರೋ ಅದು ಕೂಡ ಒಂದು ತನಿಖೆ ಆಗಬೇಕು. ಯಾಕಂತ ಹೇಳಿದ್ರೆ ಅಲ್ಲಿ ಅಟೆಂಡೆನ್ಸ್ ಇಲ್ಲ, ಯಾವುದೇ ಒಂದು ಪತ್ರಿಕೆ ನೀಡುವಂತ ಪತ್ರಗಳನ್ನು ನೀಡುವಂತ ಯಾವುದೇ ವ್ಯವಸ್ಥೆ ಇಲ್ಲ ಇಲ್ಲಿ. ಇಲ್ಲಿ ಒಂದು ಬ್ಯಾಂಕ್ನಲ್ಲಿ ದೊಡ್ಡ ಒಂದು ಅವ್ಯವಹಾರ ಇದೆ. ಹಾಗೆ ಇನ್ನು ಇವರು ಆಶಾ ದೇಸಾಯಿ ಮೇಲೆ ಏನು ಅಪಾದನೆ ಮಾಡ್ತಾ ಇದ್ದಾರೆ, ಅದು ಅರವಿಂದ್ ಸರ್ ಮತ್ತೆ ಇವರು ಸ್ವಾರ್ ಮನೆತನದವರು ಇದ್ದಾರಲ್ಲ, ಅವರು ಒಂದು ರೂಪಿಸಿ ಅವರು ದುಡ್ಡು ಹಣ ದೋಚಿದ್ದಾರೆ. ಯಾಕಂತ ಹೇಳಿದ್ರೆ ಆಶಾ ದೇಸಾಯಿ ಅವರು 48ನೇ ವಯಸ್ಸಿಗೆ ನೇರವಾಗಿ ಮ್ಯಾನೇಜರ್ ಆಗಿ ಆಯ್ಕೆ ಆಗ್ತಾರೆ. ಯಾವುದೇ ಇಲಾಖೆಗೆ ಯಾವುದೇ ಬ್ಯಾಂಕಿಗೆ 48 ವರ್ಷಕ್ಕೆ ಯಾರು ತಗೊಳ್ಳೋದಿಲ್ಲ. ಅವಳಿಗೆ 48 ವರ್ಷಕ್ಕೆ ಅವಳ ಸಂಬಂಧಿಕರವರು 48 ವರ್ಷಕ್ಕೆ ಅವಳಿಗೆ ಒಂದು ಮ್ಯಾನೇಜರ್ ಆಗಿ ಆಯ್ಕೆ ಮಾಡ್ತಾರೆ. ಹೀಗಾಗಿ ಇದೊಂದು ಹಣವನ್ನು ಲೂಟಿ ಮಾಡಲಿಕ್ಕೆ ಇದೊಂದು ಷಡ್ಯಂತ್ರ ಮಾಡಿದ್ದಾರೆ. ಹೀಗಾಗಿ ಇಲ್ಲಿ ಯಾವುದೇ ಒಂದು ಈ 48 ವರ್ಷಕ್ಕೆ ಏನು ಮ್ಯಾನೇಜರ್ ಆಗಿದ್ರು, ಹಾಗಾದ್ರೆ ಇವರು ಸಹಕಾರಿ ಇಲಾಖೆಯವರು ಏನ್ ಮಾಡಿದ್ರು? ಚೆಕ್ ಮಾಡ್ಬೇಕಾಗಿತ್ತಲ್ಲ, ದಾಖಲೆಗಳು ಚೆಕ್ ಮಾಡುವಾಗ ಇವ್ರಿಗೆ ಎಷ್ಟು ವರ್ಷ ಅಂತ ಚೆಕ್ ಮಾಡ್ಬೇಕಾಗಿತ್ತಲ್ಲ. 48 ವರ್ಷ ಮ್ಯಾನೇಜರ್ ಕೊಟ್ಟಾಗ ನೀವು ಯಾಕೆ ಸುಮ್ಮನಿದ್ದೀರಿ?
ಹೀಗಾಗಿ ಬ್ಯಾಂಕಿಗೆ ಎಲ್ಲನೂ ಅಧಿಕಾರಿಗಳು ಇವರು ಎಲ್ಲ ಶಾಮೀಲಾಗಿ ಇಟ್ಕೊಂಡು ಇದು ಹಣ ಬಡ ಜನರ ದುಡ್ಡು ಹೋಗಿದೆ. ಇಲ್ಲಿ ನಮ್ಮ ಬ್ಯಾಂಕ್ನಲ್ಲಿ ಅಂದ್ರೆ ದಿನಗೂಲಿ ಕೆಲಸ ಮಾಡೋರು, ಬೀದಿ ವ್ಯಾಪಾರಿಗಳು, ಆಮೇಲೆ ಮೀನುಗಾರರು, ಗೌಡರದು, ಆಮೇಲೆ ದೇವಸ್ಥಾನ ದುಡ್ಡು, ಹೀಗೆ ಎಲ್ಲ ಬಡವರ ದುಡ್ಡಲ್ಲಿ ಇಟ್ಟಿದ್ದು. ಒಂದೊಂದು karwarದ ಒಂದು ನಮ್ಮ ಹೆಮ್ಮೆಯ ಒಂದು ಬ್ಯಾಂಕ್ ಅಂತ ಹೇಳಿ ನಂಬಿಕೆಯಿಂದ ಇಟ್ಟ ಬ್ಯಾಂಕ್ ಅನ್ನು ಈ ಮ್ಯಾನೇಜರ್ ಹಾಗೂ ಡೈರೆಕ್ಟರ್ಗಳೆಲ್ಲ ಮುಗಿಸಿದ್ದಾರೆ. ಆಮೇಲೆ ಈ ಮ್ಯಾನೇಜರ್ ಪಂಗಮ್ ಏನ್ ಹೇಳ್ತಾರೆ, ತನಗೇನು ಗೊತ್ತಿಲ್ಲ ಅದಕ್ಕೆ ಸಾಚಾತ್ರ ಮಾತಾಡ್ತಾನೆ. ಇದೇ ಗುರು ಜನರಲ್ ಮ್ಯಾನೇಜರ್ ಇದ್ದಾಗ ಮ್ಯಾನೇಜರ್ ಆಗಿ ಕೆಲಸ ಮಾಡಿದವರು. ಆವಾಗ ಮ್ಯಾನೇಜರ್ ಹತ್ರನೇ ಹೋಗ್ಬೇಕಲ್ಲ, ಸಿಬ್ಬಂದಿಗಳಿಗೆ ಕಡೆಗೆ ಹೋಗ್ತದೆ. ಮ್ಯಾನೇಜರ್ ಆದ್ಮೇಲೆ ಜನರಲ್ ಮ್ಯಾನೇಜರಿಗೆ ನೀವು ನೆಫ್ಟ್ ಅವೆಲ್ಲ ಮಾಡಿದಾಗ ನಿಮ್ಮ ಗಮನಕ್ಕೆ ಯಾಕೆ ಬಂದಿಲ್ಲ? ಇಷ್ಟು 54 ಕೋಟಿ ಅವ್ಯವಹಾರ ಬಂದ ಗಮನಕ್ಕೆ ಯಾಕೆ? ಹಾಗಾದ್ರೆ ನೀವು ಏನ್ ಡ್ಯೂಟಿ ಮಾಡ್ತೀರಿ? ತಾವು ಸಂಬಳ ಅಷ್ಟೇ ತಗೋತಾ ಇದ್ರ? ಈಗ ನೀವು ಅಪಾದನೆ ತೆಗೆದು ಯಾರೋ ಸತ್ತರ ಮೇಲೆ ಹಾಕೊಂಡು ಜನರ ದುಡ್ಡಿಗೆ ಮೋಸ ಮಾಡ್ತಾ ಇದ್ದೀರಿ. ಹೀಗಾಗಿ ನಾವು ಪೊಲೀಸ್ ಇಲಾಖೆಗೆ ದೂರು ಕೊಟ್ಟಿದ್ದೇವೆ. ಇದು ಒಂದು ದೊಡ್ಡ ಪ್ರಕರಣ ಆದ್ರಿಂದ CID ತನಿಖೆ ಆಗಬೇಕಂತ ಕೂಡ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ. ಮತ್ತೆ ಇದಕ್ಕೆ ನಾವು ಗೃಹ ಸಚಿವರಿಗೂ ಕೂಡ ನಾವು ಇದೊಂದು ಪತ್ರ ಬರ್ಕೊಂಡು ಇದು ಏನು ಎಲ್ಲೆಲ್ಲಿ ತಪ್ಪಾಗಿದೆ ಎಲ್ಲರಿಗೂ ಶಿಕ್ಷೆ ಆಗುವಂತ ಕೆಲಸ ಆಗಬೇಕು. ಮತ್ತೆ ಮೊದಲಿಗೆ ಜನರಿಗೆ ಏನು ದುಡ್ಡು ಹೋಗಿದೆ ಅದು ಮುಟ್ಟಿಸುವಂತ ಕೆಲಸ ಆಗಬೇಕು. ಯಾಕಂದ್ರೆ ಇವತ್ತು ನಾವು ಆ ಬಿಲ್ಡಿಂಗ್ ನೋಡಿ ಆ ಬಿಲ್ಡಿಂಗ್ ದುಡ್ಡು ಸಿಗುವುದು ಅಂತ ಹೇಳಿ ತಿಳ್ಕೊಂಡು ಸ್ವಲ್ಪ ಜನ ಇದ್ದಾರೆ. ಆ ಬಿಲ್ಡಿಂಗ್ ಯಾವುದು ಶಾಶ್ವತ ಇಲ್ಲ. ಇದು ನಗರಸಭೆಯ ಜಾಗ, ಲೀಸ್ ಜಾಗ. ಅದು ಲೀಸ್ ಜಾಗ ಮುರಿದು 3-4 ವರ್ಷ ಆಗಿದೆ. ಇವತ್ತು ಇಷ್ಟೆಲ್ಲ ಪತ್ರಿಕೆಯಲ್ಲಿ ಬಂದರೂ ಕೂಡ ಜಿಲ್ಲಾಡಳಿತ ಆ ಜಾಗದ ಬಗ್ಗೆ ಕೇಳ್ತಾ ಇಲ್ಲ, ನಗರಸಭೆಯವರು ಕೇಳ್ತಾ ಇಲ್ಲ. ಆ ಜಾಗ ಎಲ್ಲಿದೆ, ಏನು ಯಾಕಿದೆ ಅಂತ ಎಲ್ಲೂ ಒಂದು ಹೇಳಿಕೆ ನೀಡ್ತಾ ಇಲ್ಲ. ಮತ್ತೆ ಈ ಜಾಗ ಏನಿದೆ, ಕೆಲವೊಂದು ಜಾಗದ ಕಟ್ಟಡವನ್ನು ಪರವಾನಗಿ ಇಲ್ಲದಂತ ಕಟ್ಟಡ, ನಾವೇ ಮಾಹಿತಿ ಹಕ್ಕುದಲ್ಲಿ ನಾವು 2009 ತಗೊಂಡಾಗ ಇದು 50 ವರ್ಷ ಹಳೆಯ ಕಟ್ಟಡ ಅಂತ ಬರ್ತದೆ ಇಲ್ಲಿ ತನಕ. ಹೀಗಾಗಿ ಕೆಲವರು ಕಟ್ಟಡ ಕಟ್ಕೊಂಡು ಒಂದು ಉದ್ಯಮಿದಾರರಿಗೆ ಮಾರಾಟವನ್ನು ಕೂಡ ಮಾಡಿದ್ದಾರೆ. ತಾಲೂಕಿನವರು ಲೀಸ್ನಲ್ಲಿದ್ದಾರೆ. ಹೀಗಾಗಿ ಈ ಬ್ಯಾಂಕ್ನಲ್ಲಿ ಹಿಂದಿನಿಂದಲೂ ಅವ್ಯವಹಾರ ನಡೆದಿರ್ಬೋದು. ಬಟ್ ಈಗಿಂದ 2021-22 ಏನು ಇದಿದೆ ಆಡಿಟ್ನಲ್ಲಿ ಲಾಭ ತೋರಿಸ್ತಾ ಇದೆ. ಹೀಗಾಗಿ 2 ವರ್ಷಕ್ಕೆ ಇದು ನಷ್ಟ ಆಗ್ತದೆ. ಇದು ಎಲ್ಲ ಹೊಣೆ ನಮ್ಮ ಡೈರೆಕ್ಟರ್ ಹಾಗೆ ಮ್ಯಾನೇಜರ್ ಅನ್ನು ಅವರು ಭರಣ ಮಾಡ್ಬೇಕಂತ ನಾನು ಹೇಳ್ತೇನೆ. ಹಾಗೆ ಅವರಿರುವಂತ ಅಕೌಂಟು ಆಸ್ತಿ ಎಲ್ಲ ಮುಟ್ಗೋಲು ಹಾಕೊಂಡು ಏನು ಆಗ್ತದೆ ತನಿಖೆ ಆದ ನಂತರ ಅವ್ರು ಬಿಡುಗಡೆ ಮಾಡ್ಬೇಕಂತ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ. ಮತ್ತೆ ಈ ಪೊಲೀಸ್ ಇಲಾಖೆ ತಕ್ಷಣ ಅದಕ್ಕೆ ಕ್ರಮ ಕೈಗೊಳ್ಬೇಕು. ಯಾಕಂದ್ರೆ 4 ದಿವಸ ಆದ್ರೂ ಕೂಡ ಅವ್ರಿಗೆ ಇನ್ನೂ ತನಕ ಯಾವುದೇ ಇನ್ಕ್ವೈರಿ ಆಗಲಿ ನೋಟಿಸ್ ಆಗಲಿ ನೀಡದೆ ಏನೋ ಅವ್ರ ಬಗ್ಗೆ ಬಹಳ ಕಾಳಜಿ ತೋರಿಸ್ತಾ ಇದೆ. ಈಗ ನಾವು ತಿಳಿದ ಮಟ್ಟಿಗೆ 88 ಕೋಟಿ ಏನೋ ಡಿಪಾಸಿಟ್ ಅಂದ್ರೆ ಪಿಗ್ಮಿ FD SP ಇದ್ದು ಅವರಿಗೆ ಸಾಲ ಇರೋದು ಬರೀ 8-9 ಕೋಟಿ. ಹೀಗಾಗಿ ಏನು ಡಿಫರೆನ್ಸ್ ಅಮೌಂಟ್ 60ರಿಂದ 70 ಲಕ್ಷ ಏನು ಡಿಫರೆನ್ಸ್ ಬರ್ತದೆ, ಅದು ಎಲ್ಲಿಂದ ಭರಣ ಮಾಡ್ತಾರೆ ಅಂತ ಹೇಳಿ ಗೊತ್ತಾಗ್ತಲ್ಲ. ಇವ್ರು ಹೇಳೋದು ಇನ್ಶೂರೆನ್ಸ್ ಮಾಡ್ತೇವೆ, ಡಿಪಾಸಿಟ್ ಗ್ಯಾರಂಟಿ ಇದೆ, ಇನ್ಶೂರೆನ್ಸ್ ಇದೆ ಅಂತ ಹೇಳ್ತಾರೆ.
ಅದು ಎಷ್ಟು ಮಟ್ಟಿಗೆ ಸರಿ ಅಂತೇಳಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಅದನ್ನು ಜನರಿಗೆ ತಿಳಿಸ್ಬೇಕು. ಯಾಕಂದ್ರೆ ಪಾಪ ಯಾವುದು ದಾಖಲೆ ಇವತ್ತು ತನಕ ಒಂದು ಕೇಸ್ ಆಗಲಿಲ್ಲ. ಒಂದು ಆಶ್ವಾಸನದಲ್ಲಿದ್ದಾರೆ, ಕೊಡ್ತಾರೆ ಕೊಡ್ತಾರೆ ಅಂತ. ನಾಳೆ ಇವರೇನಾದರೂ ಬಂದಾಗ್ಬಿಟ್ರೆ ಅದು ನೀವು ಯಾಕೆ ಮಾಡಲಿಲ್ಲ ಅಂತ ಕೇಳ್ತಾರೆ. ಹೀಗಾಗಿ ಸಂಬಂಧಪಟ್ಟ ಯಾರು ಅಧಿಕಾರಿಗಳಿದ್ದಾರೆ, ಇದ್ರ ಬಗ್ಗೆ ಒಂದು ಸ್ಪಷ್ಟೀಕರಣ ನೀಡಬೇಕು. ಸರ್ಕಾರಿ ಇಲಾಖೆಯವರಾಗಲಿ ಅಥವಾ RBIದವರಾಗಲಿ ಅಲ್ಲ ಜಿಲ್ಲಾಡಳಿತ ಇದಕ್ಕೆ ಒಂದು ಸ್ಪಷ್ಟೀಕರಣ ಕೊಡಬೇಕು. ಏನು ಇದ್ರದ್ದು ಹಣ ಎಲ್ಲೋಗಿದೆ, ಸಿಗ್ತದೋ ಇಲ್ಲೋ, ಇಲ್ಲಾಂದ್ರೆ ಅವರು ಗ್ರಾಹಕರ ವೇದಿಕೆ ಹೋಗಿ ಅಂದ್ರೆ ಫೈಟ್ ಮಾಡಬೇಕಲ್ಲ ಕನ್ಸ್ಯೂಮರ್ ಕೋರ್ಟಿಗೆ. ನಾವು ಕೂಡ ಕನ್ಸ್ಯೂಮರ್ ಕೋರ್ಟಿಗೆ ಕೇಸ್ ಫೈಲ್ ಮಾಡಲಿಕ್ಕೆ ವಿಚಾರ ಮಾಡ್ತಾ ಇದ್ದೇವೆ. ಇದ್ದಾರೆ ಚೇತನ್ ಪಡ್ತಿ ಮತ್ತು ಜಯಂತಿ ಅಂತೇಳಿ, ಇವರು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ. ಮುಖ್ಯವಾಗಿ ಇವರಲ್ಲಿ ಡೈರೆಕ್ಟರ್ ಮತ್ತು ಇವರು ಸೇರ್ಕೊಂಡು ಇದರಲ್ಲಿ ಇವರು ಭಾಗಿಯಾಗಿದ್ದಾರೆ. ಯಾಕಂದ್ರೆ ಒಂದು ಆಡಿಟ್ ಮಾಡೋರು ಎಲ್ಲ ಜ್ಞಾನ ಉಳ್ಳವರು ಇರ್ತಾರೆ, ಎಷ್ಟು ದುಡ್ಡಿದೆ, ಏನಾಗಿದೆ, ಎಲ್ಲಿ ಹೋಗಿದೆ, ರಿಸರ್ವ್ ಬ್ಯಾಂಕ್ನಲ್ಲಿ ಎಷ್ಟಿದೆ ಅಂತೇಳಿ. ಇವರು 21 ಲಕ್ಷ ರೂಪಾಯಿ ಪ್ರಾಫಿಟ್ ಅಂತ ಹೇಳಿ ತೋರಿಸ್ಕೊಂಡು ಇಷ್ಟು ನಷ್ಟ ಆಗಲಿಕ್ಕೆ ಅವರು ಒಬ್ಬರು ಕಾರಣೀಭೂತರು. ಅವ್ರ ಮೇಲೆ ಕೂಡ ತನಿಖೆ ಆಗ್ಬೇಕಂತ ನಾನು ಒತ್ತಾಯ ಮಾಡ್ತೇನೆ. ಇದ್ರ ಮಟ್ಟಿಗೆ ಅವರೇನೇನು FD ಇಟ್ಕೊಂಡಿದ್ರು ಅಲ್ಲಿ ಆ ಸಿಬ್ಬಂದಿಗಳಾಗಲಿ, ಅವ್ರ ಡೈರೆಕ್ಟರ್ ಆಗಲಿ, ಅವರು 2 ವರ್ಷ ಹಿಂದೆನೇ ಅವರು ಅದನ್ನು ಕ್ಲೋಸ್ ಮಾಡ್ಕೊಂಡಿದ್ದಾರೆ ಅಂತಿದೆ. ಅದು ಕೂಡ ಪರಿಶೀಲನೆ ಆಗ್ಬೇಕು. ಯಾಕಂದ್ರೆ ಬೇರೆ ಬೇರೆ ಹೆಸರಿನಲ್ಲಿ ಇಟ್ಕೊಂಡು ಅದು ಸಹಿ ಅವರೇ ಸಹಿ ಮಾಡ್ಕೊಂಡು ಕ್ಲೋಸ್ ಮಾಡ್ಕೊಂಡ್ರೆ ಅದು ಸ್ವಲ್ಪ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಹೀಗಾಗಿ ತನಿಖೆ ಕೂಡಲೇ ಆಗಬೇಕು. ಅದನ್ನು ಸ್ವಲ್ಪ ಡಿಲೇ ಮಾಡಿದರೆ ಸಾಕ್ಷಿ ನಾಶ ಆಗುತ್ತೆ ಮತ್ತು ಇವರೆಲ್ಲ ಕ್ಲೋಸ್ ಮಾಡಿಕೊಂಡು ಕೈ ಎತ್ತುವಂಥ ಕೆಲಸ ಇದೆ. ಹೀಗಾಗಿ ಸಂಬಂಧ ಜಿಲ್ಲಾಡಳಿತ ಇದಕ್ಕೆ ಸ್ವಲ್ಪ ಒತ್ತು ಕೊಟ್ಟು ಅವರಿಗೆ ಪೊಲೀಸ್ ಇಲಾಖೆ ಕೂಡ ಅವರಿಗೆ ಏನು ತನಿಖೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ಬೇಕಂತ ನಾನು ಕೇಳ್ಕೊತಾ ಇದ್ದೇನೆ.
आमी आमगे दवरता पयशे, आमगे पयशे न्ही, आमगे लोकांक घायले एक एक रुपया पयशे आमी हिंगा दवरला हिंगा.
सर सांगता, 2 दीस जबाबदार कोण आता कितें जालें फाल्यां कोण?
कोणी सुसायड करून गेला आतां पयशे गेले तेन्ना जबाबदार नाही.
तुम्ही जे लोकांक पयलीं प्रेस मीट केले, तुमीच केल्ले, स्टाफान केले न्ही काय न्ही. तुमी प्रेस मीट घेवन घेवन 54 क्रोड्स रुपीज हे जाला, म्हळ्यार लूट जाला, भ्रश्टाचार जाला. आनी तेतूंत तुमी एक उले बांदेकराल नांव घालता आसत आनी आशा कोण देसाई तेमगेलें नांव घालता आसत. ते तेमचे जर तुमी एक्शन कितें घेतला सद्याक?
एक्शन आतां आमकां पोलीस स्टेशनार म्हणटले अशी घेवच्या जायना. आमी पोलीस स्टेशनार दिल्ले बरोवन. ते म्हणटा तुमगेले ऑडीट जावका आनी ऑडीट थ्रू घेवका म्हण, ऑडीट रिपोर्टार ते येवका म्हण.
बरोबर.
हय.
तसो जाल्यार तुमी ऑडिटात तुमी प्रॉफीट दाखयलें आसा.
हय.
प्रॉफीट दाखयल्यार लॉस कसो जाता?
न्ही न्ही, प्रॉफीट दाखयल म्हटल्यार त्या टायमाक प्रॉफीट दाखोवन घेतले तेणी.
न्ही न्ही, तशें न्ही. वन इयराक न्ही, तुमी 10 इयर्साचे उलयत आसात. तुमी 10 इयर्साचे उलयत आसात. 10 इयर्स बॅकच्यान हे तुगेले हे लॉस जाता आसा म्हणून. तसो जाल्यार हे म्हणल्यार हेराफेरी केला म्हण.
लॉस म्हणल्यार कितें? ट्रान्सफर जाता.
ट्रान्सफर आसा. तसो जाल्यार वन तितले पर्यंत ऑडिट वाल्यान कितें केलें? ऑडिट तुमी कोण करता? तुमगेले ऑडिट कोण करता?
ऑडिट एवरी 2 इयर चेंज.
न्ही, कोण ऑडिटान करतलो, नांव कितें?
कोण कोण केल्ले?
लास्ट रेखा एम, रेखा एम, 2 वर्ष रेखा एम केलं. लास्ट इयर चेतन पटकी केले. तेजे नंतर लास्ट इयर चेतन पटकी आयले, तो लास्ट इयर करू आयलो ना.
हां, न्ही, आतां तुमगेले
हे करता, AR आनी करता.
हां.
येवन पळयता.
ते AR येवन कितें चॅक करतात?
ऑडिट रिपोर्ट बी चॅक करता.
चॅक करतात. तर ऑडिट रिपोर्ट ARान पळयले तेन्ना तेणें काय हें केलें ना, रिमार्क केलें ना?
ऑडिट कितें CN certify केले नंतर तेतले पळयतात वयतात.
तितले पळयता वयता. तशें CN तुमकां एप्रुवल दिल्ले प्रमाणे ते ARान हे दिला, ओके म्हणलें, बँक ओके आसा, कंडिशन आसा म्हणून. तशें लोकांनी डिपोजीट भरले. आतां तुमी सडनली वन इयरा भितर 54 क्रोड्स.
2014च्यान आमी फूल आतां डिफरन्स येयले नंतर लास्ट 2014च्यान चॅक केल्यार रन्स लेफ्ट जाल्ले आसात.
तसो जाल्यार 14नाच्यान तुमी ऑडिट केलें रॉंग आसा म्हणटाले ना?
तेच.
तसो जाल्यार ऑडिटाचेर तुमी एक्शन कित्याक घेनात? आनी तुमगेले डायरेक्टर, एक मिनिट, तुमगेले आतां हे डायरेक्टर आसात न्ही, डायरेक्टरान पळोवका, डायरेक्टर खर्च कित्याक लोकांक पयशे सांबाळूंक खमा आसता म्हण पळोवंक केले. वर्करान काम करतात, वर्कर काम केलें तेन्ना हेराफेरी जालें तेन्ना पळोवचें डायरेक्टरान. आनी ते डायरेक्टराक कळना म्हणून ऑडिट दोन घेतात. तसो हे डायरेक्टरांनी ऑडिटाचेर हे न्ही, चूक न्ही?
फॉरेन्सिक ऑडिट जाल्या नंतर प्रूफ घेतात.
न्ही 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 न्ही, आतां 14 वर्साच्यान तूं सांगता हे जाता म्हणून, 14 वर्स परत ऑडिट करून केल्ले ते आनी तुमी डायरेक्टर तितून शामील आसा म्हणून मागीर आरोप आसा.
2014नाच्यान.
2014च्यान, ते 2014नाच्यान आज पर्यंत तुमी ऑडिट आनी ते डायरेक्टराले इन्वॉल्व आसा म्हणून लोक सांगता आसात. कित्याक म्हणल्यार पळय, डायरेक्टरान आतां रिस्पॉन्स घेवंक आशिल्लें. डायरेक्टर आसा म्हणून बँक आसा. तसो जाल्यार तुमी इतले हे कित्याक निश्काळजी कित्याक केले? कित्याक डायरेक्टराचेर कित्याक कंप्लेंट करूं नजो?
ते करचे लास्ट कितें 10 फुल्ली आसा तो ओन्ली वन मॅन शो तो हँडल करता सगळे.
तर आता तुम्ही दोन दोन वर्सां CA change केलात, परत परत हे केलात जालें आनी 21 4 लॅक्स रुपीज तुमी प्रॉफीट दाखयलात आनी तुमी हे इन्कम टॅक्स बी भरलात. तसो जाल्यार तुमी लॉस असल्यार इन्कम टॅक्स
इन्कम तर उलटा इन्कम टॅक्स भरून बी लॉस केला आमकां बँकाक.
तसो जाल्यार हे जे बँका ऑडिट चूक म्हणटाल ना, ऑडिट पळय, ऑडिट कोण ऑडिट सध्या ऑडिट केलें कोण तुमगेलें नाव कितें केलें?
केले चेतन पत्की फ्रॉम धारवाड.
चेतन
धारवाडचो. तसो जाल्यार तेणें ऑडिट सामकें केलें ना म्हणटाले. तसो जाल्यार तेजेर तुमी एक्शन घेना, तेजेर कित्याक एक्शन घेना तुमी?
न्ही, आतां फॉरेन्सिक ऑडिट करून तेजेर
तर तुमी तसो जाल्यार तेका धारवाडच्या तुमी ऑडिट कशें केलें? तेजे पयलीं कोण आशिल्ले?
Statutory audit from RBI.
RBI recommend करता.
रिकमेंड करता.
हय.
तसो जाल्यार ऑडिट केलें समना म्हणटाले.
ना.
तसो जाल्यार तुमी डायरेक्टर लोकांक कंप्लेंट कित्याक केलें ना तेजेर?
न्ही, आतां सगळ्यार कंप्लेंट आसा ते.
हा?
आमकां सगळ्यार ऑडिटर धन एवरीबडी. आमी RBI हे काय कळयला कित्याक म्हणजे ऑडिटर्स केल्ले बी रॉंग आसा सगळे. त्या हेजेर आमी रिपोर्ट दितात, इन्कम टॅक्स भरतात आणि जनरल बॉडी मिटिंगात वाचतात आणि तेजेर प्रॉफिट आसा म्हण डिविडंड दितात. एक्च्युअल प्रॉफिट जाणात, प्रॉफिट नाच तशें.
न्ही, प्रॉफीट ना म्हणटा बँकार रावचे, बँकार तुमी रावचे आनी तुमकां इतलें बी नॉलेज येना प्रॉफीट आसा की लॉस आसा म्हणजे. पळय, हे प्रॉपर्टी कोणा नांवार आसा?
बँकात नांवार आसा.
न्ही न्ही, लँड कोणाले, लँड कोणाले?
लीज, म्युन्सिपल लीज आसा.
मुन्सिपल लीज आसा, बरोबर आसा. तितून तुमी सेल केला न्ही थोडे प्रॉपर्टी?
खंय सर?
हे थोडे प्रॉपर्टी सेल केला अशोक बुस्टाल.
बाजूच्या बँकात प्रॉपर्टी ती.
ते बँकात प्रॉपर्टी ते.
सांगतो न्ही हांव तुमकां.
हा, हय, ते वट्टू तुमी सेल केला. हा रे. हा, हे बी तुमी गोलमाल केला न्ही?
प्रिवियसली जाल्लो आसा.
आमी जाल्लो आसा, पण आतां प्रॉपर्टी सेल केला, खंय पयशे मेळटले कशें तेमकां? मेळना न्ही. तूं तेजे पयलीं कोण खाईल, कोण ते पयशे कोण खायला, विकून खाईल कोण? मुन्सिपालिटी प्रॉपर्टी ते बी लोकालेच, लोकालेच प्रॉपर्टी, ते टॅक्स बंद घेवन केल्ले ते तेजी प्रॉपर्टी कितें जाला सांगा, ते आन्सर दी.
हां.
नवर जालें ना तेगेलें.
कितें प्रॉपर्टी तुमी म्युनिसिपल लँड लीज आशिल्ले, तुमी प्रॉपर्टी बिल्डींग बांदून विकला, बिल्डिंगा परमिशन घेतलात ना? परमिशन ना. मातला की आसा डॉक्युमेंट्स हे 50 इयर्स ओल्ड म्हूण दाखयता म्युनिसिपालिटीत. तुमी बिल्डींग परमिशन घेतला, ही सुत्तू जालें ना. तसलें प्रॉपर्टी व्हॅल्युएशन कशें येतलें? हे प्रॉपर्टी फाल्यां म्युनिसिपालिटी हँड ओवर करून घेता, लोकांक कशें दितले तुमी? म्हणल्यार हे तुमगेले हे डायरेक्टर कितलो आशिल्ले पळय 2014नाच्यान आज पर्यंत सगळे लोक इन्वॉल्व आसा, तर तुमचेर कंप्लेंट दवरता म्हणून मागीर आग्रह आसा.
6 महिन्या पहिल्या ह्या बँकांतल्यान कोटी रुपये विड्रॉल जाला.
हां.
तुमच्या कडेन कॉफी वतले पब्लिका दांडली, पब्लिक कोणाक एक नोटीस दाखय.
आमी आरबीआयचे हे करून विचारणा केले की ते केन्ना रिस्ट्रिक्शन लागले नंतर हे जाता, बँकिंग ट्रान्झॅक्शन क्लोज जाले जाल्यारच सगळें.
ओके.